ಸ್ನೇಹಿತರೆ, welcome to ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ರೈತರೇ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಯ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ ವಿಡಿಯೋಗಳನ್ನು. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ, ಟಾಪ್ ಕ್ವಾಲಿಟಿಯಲ್ಲಿ ಇರುವಂಥ ಉತ್ತಮ ಕ್ವಾಲಿಟಿಯಲ್ಲಿ ಈರುಳ್ಳಿ, ಹಾಗೆ ಸೈಜ್ ಬಂದು ಮೀಡಿಯಮ್ ಎಲ್ಲ ಇತ್ತ, ಬಿಗ್ ಸೈಜು ಎಲ್ಲ, ನಾಟ್ ನಡು ಇರುವಂಥ ಈರುಳ್ಳಿ ಸೈಜು ಡ್ರೈ ಆಗಿರಬೇಕು, ಒಣಗಿರಬೇಕು, ಹಾಗೆ ಕಲರ್ ಕೂಡ ಇದ್ದರೆ ಈರುಳ್ಳಿಗೆ ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದರೆ ಅಂಥ ಈರುಳ್ಳಿಗೆ ಹದಿನೆಂಟು ನೂರು ರೂಪಾಯಿದಿಂದ ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ರೇಟು ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದೆ, ಒಂದು ನಂಬರ್ ಉತ್ತಮ ಕ್ವಾಲಿಟಿಗೆ. ಹಾಗೆ ಮಧ್ಯಮದಲ್ಲಿ ಇರುವಂಥ ಡ್ರೈ ಆಗಿ ಹಾಗೆ ಒಣಗಿರುವಂಥ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡುವುದಾದರೆ ಹದಿನಾಲ್ಕು ನೂರು, ಹದಿನೈದು ನೂರು, ಹದಿನಾರು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಸಣ್ಣ ಈರುಳ್ಳಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ರೇಟ್ ಬಂದು ಏಳುನೂರು ರೂಪಾಯಿದಿಂದ ಹಿಡಿದು ಸಾವಿರ ಹನ್ನೊಂದು ನೂರುವರೆಗೆ ರೇಟನ್ನು ಹೊಂದಿದೆ ಸಣ್ಣ ಈರುಳ್ಳಿ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.